Hi friends, welcome back to my channel. ನಾನು ನಿಮ್ಮ ಪ್ರೀತಿಯನ್ನು ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಏನಪ್ಪ ಅಂತಂದರೆ, ನಾನು ಒಂದಷ್ಟು ಮೆಟೀರಿಯಲ್ನ ನಾನು ಬುಕ್ ಮಾಡಿದ್ದೆ. ಅಂದರೆ ಮೀಶೋದಲ್ಲಿ ಬುಕ್ ಮಾಡಿದ್ದೆ. ಅರ್ಜೆಂಟಿಗೆ ನನಗೆ ಸಿಟಿ ಮಾರ್ಕೆಟ್ಗೆ ಹೋಗಿ ತೊಗೊಂಬರೋಕ್ಕೆ ಸ್ವಲ್ಪ ದೂರನೂ ಆಗುತ್ತೆ, ಮತ್ತು ಈಗ ಬ್ಯುಸಿ ಇದ್ದಿದ್ದರಿಂದ ನನಗೆ ಹೋಗೋಕ್ಕೆ ಆಗಲ್ಲ ಅಂತ ಅನ್ನಿಸ್ತು. ಹಾಗಾಗಿ ನಾನು ಮೀಶೋದಲ್ಲಿ ಬುಕ್ ಮಾಡಿ ತೊಗೊಂಡೆ. ನಿಮಗೆ ಅದು ಯಾವ ರೀತಿ ಬಂದಿದೆ ಏನು ಅಂತ ಅಂದ್ಬಿಟ್ಟು ತೋರಿಸೋಣ ಅಂತ ತೊಗೊಂಬಂದಿದ್ದೀನಿ. ನೋಡೋಣ ಹಾಗಿದ್ರೆ. ಆದರೆ ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವೀಡಿಯೋಸ್ನ ನೋಡಿ ಫ್ರೆಂಡ್ಸ್, ಓಕೆನಾ? ಬನ್ನಿ ಹಾಗಿದ್ರೆ ನೋಡ್ಕೊಂಬರೋಣ. ಮೀಶೋದಲ್ಲಿ ತರಿಸ್ಕೊಂಡಿರುವಂಥದ್ದು ಇದು, ಮತ್ತು ಇದೊಂದು ಪ್ರಾಡಕ್ಟ್ ತರಿಸಿದ್ದೀನಿ, ಓಕೆನಾ? ಮತ್ತು ಇದೊಂದು ಪ್ರಾಡಕ್ಟ್ ತರಿಸಿದ್ದೀನಿ. ಈಗ ಓಪನ್ ಮಾಡಿ ನೋಡೋಣ. ಫಸ್ಟಿಗೆ ನಾನು ಇದನ್ನೇ ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಏನು ತರಿಸಿದ್ದೀನಿ ಅಂತಂದರೆ ಡೋರಿ ತರಿಸ್ಕೊಂಡಿದ್ದೀನಿ. ನನಗೆ ಇದು ಡೋರಿಗಳು ತುಂಬ ಬೇಕಿತ್ತು. ಮಾರ್ಕೆಟ್ಗೆ ಹೋಗಿ ತೊಗೊಂಬರೋಷ್ಟು ಟೈಮ್ ಇರಲಿಲ್ಲ ಈಗ, ಹಾಗಾಗಿ ಇಲ್ಲೇ ತೊಗೊಂಡಿದ್ದೀನಿ. ನೋಡಿ, ಎಲ್ಲ ಕಲರ್ಸ್ ಕೊಟ್ಟಿದ್ದಾರೆ ಇದರಲ್ಲಿ, ಚೆನ್ನಾಗಿದೆ. ಎಮರ್ಜೆನ್ಸಿ ಅಂದರೆ ತೊಗೊಂಡು ನಾವು ಯೂಸ್ ಮಾಡ್ಬೋದು. ಎಲ್ಲ ಒಂದು 12 16 ಕಲರ್ ಕೊಟ್ಟಿದ್ದಾರೆ. ಅಂದರೆ ಒಂದು 16 ಕಲರ್ಸ್ ನಮಗೆ ಗೋಲ್ಡಿಂದ ಹಿಡಿದು ಎಲ್ಲ ಕಲರ್ಸು ಕೊಟ್ಟಿದ್ದಾರೆ. ಚೆನ್ನಾಗಿದೆ ಅಂತ ಅಂದ್ಕೊಂಡೆ ನಾನು ಕೂಡ, ಏಕೆಂದರೆ ತರಕ್ಕೆ ಹೋಗೋಕ್ಕಾಗಲ್ವಲ್ಲ, ಹಾಗಾಗಿ ಇದು ಯೂಸ್ ಆಗುತ್ತೆ. ಅಂದರೆ ಮಾರ್ಕೆಟ್ ಹೋದರೆ ನಾವು ಇನ್ನೂ ಚೆನ್ನಾಗಿರೋದನ್ನೇ ತೊಗೊಂಬರ್ಬೋದು. ಒಂದು ಇದು ನೋಡಿ, ಮಲ್ಟಿ ಕಲರ್ ಕೊಟ್ಟಿದ್ದಾರೆ ಒಂದು, ಇದರಲ್ಲಿ ಮಲ್ಟಿ ಕಲರ್ ಇದೆ. ಎಲ್ಲದಕ್ಕೂ ಆಲ್ ಪರ್ಪಸ್ ಯೂಸ್ ಮಾಡ್ಕೋಬೋದು. ಇದೆಲ್ಲ ಬಂದು ಈ ಥರ ಇದೆ. ಆದರೆ ಕ್ವಾಲಿಟಿ ವೈಸ್ ನೋಡಿದಾಗ ನನಗೇನು ಅಷ್ಟೊಂದು ಇದು ಅನ್ನಿಸ್ಲಿಲ್ಲ, ಯಾಕಂದರೆ ನಾವು ಹೋಗಿ ತರುವಾಗ ಇದಕ್ಕಿಂತ ಚೆನ್ನಾಗಿರೋದು ತರ್ತೀವಿ ಅಲ್ಲಿ ನೋಡಿಕೊಂಡು. ಮೀಶೋದಲ್ಲಿ ಏನಾಗುತ್ತೆ ಅಂತಂದರೆ ನಾವು ನೋಡಿ ತರೋಕ್ಕಾಗಲ್ವಲ್ಲ, ಕ್ವಾಲಿಟಿ ನಮಗೆ ಗೊತ್ತಾಗಲ್ಲ. ತೊಗೊಂಬಂದಾಗ ಚೆನ್ನಾಗಿದೆ ಅಂತ ಯೂಸ್ ಮಾಡಬೇಕು. ಅದು ಚೆನ್ನಾಗಿದೆ, ಬೆಟರ್ ಇರೋದ್ರಲ್ಲಿ ಬೆಟರು. ನೋಡಿ ಈ ಥರ ಇದೆ. ನೋಡಿ, ಇದರಲ್ಲಿ ಗ್ರೀನಲ್ಲಿನೂ ಸುಮಾರು ಗ್ರೀನ್ ಕಲರ್ ಕೊಟ್ಟಿದ್ದಾರೆ, ಮೆಹಂದಿ ಗ್ರೀನು ಎಲ್ಲ ಥರ, ಬ್ಲ್ಯಾಕ್ ಕೊಟ್ಟಿದ್ದಾರೆ, ಇಲ್ಲಿ ಪಿಂಕು, ಇದೊಂದು ರಾಯಲ್ ಬ್ಲೂ. ಮತ್ತು ಎಷ್ಟಿದೆ ಇಲ್ಲಿ ಕಲರ್ಸು? 16 ಕಲರ್ಸ್ ಇದೆ ನೋಡಿ, ಓಕೆನಾ? ಟೈಮ್ ಇಲ್ಲ ಅಂತಂದರೆ ಎಮರ್ಜೆನ್ಸಿಗೆ ನೀವು ಈ ಥರ ಯೂಸ್ ಮಾಡ್ಕೋಬೋದು. ಯಾಕಂದರೆ ಆನ್ಲೈನ್ ಶಾಪಿಂಗ್ ಮಾಡಲೇಬಾರ್ದು ಅಂತ ಏನೂ ಇದಿಲ್ಲ. ಈ ಥರ ಮಾಡ್ಕೊಳ್ಳೋದ್ರಿಂದ ನಮಗೆ ಕೂಡ ಒಂದು ಸ್ವಲ್ಪ ಟೈಮ್ ಸೇವ್ ಆಗುತ್ತಲ್ಲ, ಬ್ಯುಸಿ ಇರುವಾಗ ಈ ಥರ ಮಾಡ್ಕೋಬೋದು, ಓಕೆನಾ? ನೋಡಿ, ಇದು ಬಂದು ಈ ಥರ ನನಗೆ ಮುತ್ತು ಅಂದರೆ ಮಣಿ ಇರೋದು ಲೇಸ್ ಬೇಕಿತ್ತು, ಖಾಲಿಯಾಗಿಬಿಟ್ಟಿತ್ತು ನನ್ನ ಹತ್ರ, ನಾನು ತೊಗೊಂಬಂದಿದ್ದು. ಹಾಗಾಗಿ ನಾನು ಇದನ್ನು ಬುಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಕೊಟ್ಟಿದ್ದಾರೆ ಇದನ್ನು, ಓಕೆನಾ?
ಅಂದರೆ ಥ್ರೆಡ್ ಪೈಪಿಂಗ್ ಮಾಡ್ಕೋಬೇಕಲ್ವಾ ಎಮರ್ಜೆನ್ಸಿ ಅಂತಂದರೆ. ಇವಾಗ ಎನಿ ಟೈಮ್ ನಾನು ಪೈಪಿಂಗ್ ಮಾಡಿಕೊಂಡು ಥ್ರೆಡ್ ಪೈಪಿಂಗ್ ಮಾಡ್ತೀನಿ ಅಂದರೆ ಪೈಪಿಂಗ್ ಇದು ಮಾಡ್ಕೊಂಡು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ಈ ಥರ ತರಿಸ್ಕೊಂಡಿದ್ದೀನಿ. ಮೊನ್ನೆನೂ ಯಾರೋ ನಂಗೆ ಕೇಳಿದರು, ಮೇಡಮ್ ನೀವೇನಾದರೂ ಹೋದರೆ ನನಗೆ ಕ್ಯಾನ್ವಾಸ್ ಇದೆಲ್ಲ ತಂದುಕೊಡಿ ಅಂತ ಅಂದ್ಬಿಟ್ಟು. ಆದರೆ ಎಲ್ಲಿ ಹೋಗೋಕ್ಕೆ ಟೈಮ್ ಇಲ್ಲ, ನಾನೇ ಆನ್ಲೈನಲ್ಲಿ ತರಿಸ್ಕೋತಾ ಇದ್ದೀನಿ. ಹಾಗಾಗಿ ತೋರಿಸೋಣ ಅಂತ ಅಂದ್ಬಿಟ್ಟು ನಿಮಗೆ ಇದು ಮಾಡಿದ್ದಷ್ಟೇ. ನೋಡಿ, ನೆಕ್ಸ್ಟು ಈ ಬೆಟ್ಟು, ಓಕೆನಾ? ನೋಡೋಣ ಓಪನ್ ಮಾಡಿ ಹೇಗೆ ಬಂದಿದೆ ಅಂತ. ಒಟ್ಟು ಟೋಟಲ್ ಇನ್ನೂ ತುಂಬ ಐಟಮ್ಸ್ ಎಲ್ಲನೂ ನಾನು ಈ ಸರ್ತಿ ಮೀಶೋದಲ್ಲೇ ಬುಕ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಏನು ಗೊತ್ತಾ, ಹೋಗೋಕ್ಕೆ ಟೈಮ್ ಇಲ್ಲ, ಹಾಗಾಗಿ ಮಾಡಿದ್ದೀನಿ. ಜೊತೆಗೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಇದರಿಂದ ಅಂಥೇಳಿ ವಿಡಿಯೋ ಒಂದು ಮಾಡೋಣ ಅಂಥೇಳಿ ಮಾಡ್ಕೊಟ್ಟಿದ್ದೀನಿ ಅಷ್ಟೇ. ಇದರಲ್ಲಿ ಅನ್ಬಾಕ್ಸಿಂಗ್ ವಿಡಿಯೋ ಹಾಕಬೇಕು ಅನ್ನೋದು ಐಡಿಯಾ ಕೂಡ ನಂಗೆ ಇರಲಿಲ್ಲ. ಯಾಕಂದರೆ ತುಂಬ ಜನ ನನಗೆ ಮೇಡಮ್ ಇದು ಮೆಟೀರಿಯಲ್ ಎಲ್ಲ ಎಲ್ಲಿ ಸಿಗುತ್ತೆ, ತೊಗೊಂಬರೋಕ್ಕೆ ಟೈಮ್ ಸಿಕ್ಕಲ್ಲ, ಹಂಗೆ ಹಿಂಗೆ ನನಗೂ ತುಂಬ ಜನ ಕಾಲ್ ಮಾಡ್ತಾಯಿರ್ತಾರೆ. ಹೆಲ್ಪ್ ಆಗಲಿ ಅಂತ ಹೇಳಿ ಮಾಡಿರೋದು ಅಷ್ಟೇ ಈ ವಿಡಿಯೋ. ನೋಡಿ ಹೇಗೆ ಓಪನ್ ಮಾಡ್ತಾಯಿದ್ದೀನಿ. ಪ್ಯಾಕಿಂಗ್ ಸಖತ್ತಾಗಿ ಮಾಡ್ಕೊಟ್ಟಿದ್ದಾರೆ ಒಟ್ಟಿನಲ್ಲಿ. ಫುಲ್ಲು ಬಂದ್ಬಿಟ್ಟಿದ್ದು ನೋಡಿ. ಎಲ್ಲನೂ ಈ ಥರ ಲೇಸ್ಗಳನ್ನ ನಾನು ಬುಕ್ ಮಾಡಿದ್ದೆ. ನೋಡಿ, ಈ ಥರ ಡಿಸೈನ್ ಇದೆ ಲೇಸು. ಎಲ್ಲ ಗೋಲ್ಡ್ ಕಲರಲ್ಲೇ ಬುಕ್ ಮಾಡಿದ್ದು. ನೋಡಿ, ಇದು ಬಂದು ಈ ಥರ ಡಿಸೈನ್ ಇದೆ ಲೇಸು. ಗೋಲ್ಡ್ ಕಲರ್ ಲೇಸ್ಗಳು ಬೇಕಿತ್ತು ನನಗೆ. ನಾನು ಫಸ್ಟು ತಂದಿದ್ದು ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ನೋಡಿ, ಎಲ್ಲ ಹಾಫ್ ಆನ್ ಇಂಚ್ ಬರುತ್ತೆ ಇದು ಲೇಸ್ಗಳು. ಇದು ಸ್ವಲ್ಪ ದೊಡ್ಡದಿದೆ. ಒಟ್ಟು ನಮಗೆ 6 ಗೋಲ್ಡ್ ಕಲರಲ್ಲಿ ವೆರೈಟಿ ಲೇಸಸ್ 6 ಕೊಟ್ಟಿದ್ದಾರೆ. ಓಕೆನಾ? ಯಾವ್ದು ಬೇಕಾದರೂ ಸೆಲೆಕ್ಟ್ ಮಾಡ್ಕೊಂಡು ನಾವು ಹಾಕೋಬೋದು. ನೋಡಿ, ನಾನಿಲ್ಲಿ ಇವಾಗ ಇನ್ನೊಂದು ಬಾಕ್ಸ್ನ ಓಪನ್ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಥ್ರೆಡ್ ಬೇಕಿತ್ತು ನನಗೆ, ಅಂದರೆ ಸ್ಟಿಚ್ ಮಾಡೋಕ್ಕೆ ಥ್ರೆಡ್ಡು, ಅಂದರೆ ಸ್ಟಿಚಿಂಗ್ ಥ್ರೆಡ್ಡೇ ತರಿಸ್ಕೊಂಡಿರೋದು. ಆದರೆ ಇದು ನಾನು ಸ್ಟಿಚ್ ಮಾಡೋಕ್ಕೆ ಯೂಸ್ ಮಾಡ್ತಾಯಿಲ್ಲ. ನನಗೆ ವೈಟ್ ಕಲರ್ ಬಾಬಿನ್ಗೆ ಎಂಬ್ರಾಯ್ಡ್ರಿ ಮಾಡೋಕ್ಕೆ ಥ್ರೆಡ್ ಸಿಗ್ತಾ ಇರಲಿಲ್ಲ. ಅದು ಹಾಗಾಗಿ ನಾನೇನು ಮಾಡಿದ್ದೀನಿ, ನೀವೆಲ್ಲರೂ ಕೇಳ್ತಿರ್ತೀರಲ್ವಪ್ಪ ಇದು ವೈಟ್ ಥ್ರೆಡ್ ಯಾವುದನ್ನು ಯೂಸ್ ಮಾಡ್ತೀರಾ ಅಂತ ಅಂದ್ಬಿಟ್ಟು. ಹಾಗಾಗಿ ನಾನು ಇಲ್ಲಿ ಮೂನ್ ಅನ್ನೋ ಕಂಪ್ನಿದು ವೈಟ್ ಕಲರ್ ಥ್ರೆಡ್ನ ಮಾತ್ರ ತರಿಸ್ಕೊಂಡಿದ್ದೀನಿ. ಇದನ್ನು ನಾನು ಬರೀ ಎಂಬ್ರಾಯ್ಡ್ರಿಗೆ ಅಷ್ಟೇ ಯೂಸ್ ಮಾಡ್ತೀನಿ, ಬ್ಯಾಕ್ ಸೈಡಲ್ಲಿ ಹಾಕೋಕ್ಕೆ. ಯಾಕೆ ಅಂತಂದರೆ ನಮಗೆ ಆ ದಪ್ಪಕ್ಕೊಂದು ನನಗೆ ಸಿಕ್ಕಲಿಲ್ಲ ಮಾರ್ಕೆಟ್ಗೆ ಹೋಗಿದ್ದಾಗ. ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಚೆನ್ನಾಗಿ ಬರುತ್ತೆ. 80 ಪೀಸ್ ಇದೆ ಇದರಲ್ಲಿ, 80 ಪೀಸ್ ಇದೆ ಒಟ್ಟು.
ಪರವಾಗಿಲ್ಲ ಅಂತ ಅನ್ನಿಸ್ತು. ಯಾಕಂದರೆ ಇವಾಗ ನಮ್ಗೆ ದಿಢೀರಂತ ಬೇಕು ಅಂತಂದಾಗ ನಾವು ಎಲ್ಲಿ ನಮಗೆ ಮಾರ್ಕೆಟ್ ತುಂಬಾ ದೂರ ಫ್ರೆಂಡ್ಸ್, ಹೋಗೋಕ್ಕಾಗಲ್ಲ. ಒಂದು 25 ಕಿಲೋಮೀಟ್ರ್ ಆಗುತ್ತೆ ನಮಗೆ ಮಾರ್ಕೆಟ್, ಇಲ್ಲಿಂದ ಸಿಟಿ ಮಾರ್ಕೆಟ್ಗೆ ಹೋಗ್ಬೇಕಂದ್ರೆ. ಹಾಗಾಗಿ ಸ್ವಲ್ಪ ಇದು ಮಾಡೋಕ್ಕಾಗಲ್ಲ, ನಾನು ಹೋಗಿ ತೊಗೊಂಬರೋಕ್ಕಾಗಲ್ಲ ಅಂಥೇಳಿ ಈ ಮೆಥಡನ್ನ ಯೂಸ್ ಮಾಡಿದೆ. ನಾನು ಕೂಡ ಇದು ಫಸ್ಟ್ ಟೈಮ್ ತರಿಸಿರೋದು. ನೋಡಿ, ಲೇಸ್ ಕೂಡ ತರಿಸ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿದೆ ಲೇಸ್ಗಳು, ಕಲರ್ ಕಲರಾಗಿ ಚೆನ್ನಾಗಿ ಬಂದಿತ್ತು. ಆಲ್ಮೋಸ್ಟ್ ಒಂದು 9 ಕಲರ್ ಕೊಟ್ಟಿದ್ದರು ಇದರಲ್ಲಿ ಲೇಸ್ಗಳನ್ನ. ಕ್ವಾಲಿಟಿ ವೈಸ್ ಕೂಡ ನನಗೆ ಇಷ್ಟ ಆಯಿತು, ಚೆನ್ನಾಗಿ ಬಂದಿದೆ ಅಂತ ಅನ್ನಿಸ್ತು, ಓಕೆನಾ. ಮತ್ತು ನಿಮಗೆ ಎಂಬ್ರಾಯ್ಡ್ರಿ ವೀಡಿಯೋಸ್ ಕೂಡ ಹಾಕಬೇಕಾಗಿದೆ, ಹಾಕಿಲ್ಲ. ನಿನ್ನೆ ಒಂದಷ್ಟೇ ವಿಡಿಯೋ ಹಾಕಿದ್ದೆ. ಈ ವಿಡಿಯೋ ಏನಪ್ಪ ಇವತ್ತು ಅನ್ಬಾಕ್ಸಿಂಗ್ ವಿಡಿಯೋ ಹಾಕ್ಬಿಟ್ಟಿದ್ದಾರೆ ಅಂತ ಬೇಜಾರು ಮಾಡ್ಕೋಬೇಡಿ. ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ ಎಂಬ್ರಾಯ್ಡ್ರಿ ವಿಡಿಯೋ, ಓಕೆನಾ. ನಿಮಗೆ ಅನುಕೂಲ ಆಗಲಿ ಅಂತ ಹೇಳಿನೇ ಈ ವಿಡಿಯೋನ ನಾನು ಮಾಡಿರೋದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಕಮೆಂಟ್ ಮಾಡಿ, ಓಕೆನಾ. ನಿಮ್ಮ ಒಂದು ಲೈಕ್ಗೋಸ್ಕರ ನಾನು ವೆಯ್ಟ್ ಮಾಡ್ತಾಯಿರ್ತೀನಿ. ಮತ್ತು ಈ ಥರ ಒಂದು ಆನ್ಲೈನ್ ಶಾಪಿಂಗ್ ನೀವು ಯಾರಾದರೂ ಮಾಡಿದರೆ ಅಥವಾ ಕ್ವಾಲಿಟಿ ವೈಸ್ ಏನಾದರೂ ನಿಮಗೆ ಚೆನ್ನಾಗಿ ಬಂದಿದೆ ಅಂತ ಅನಿಸಿದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಯಾಕೆ ಅಂತಂದರೆ ನಾನು ಥ್ರೆಡ್ ಕೂಡ ಬುಕ್ ಮಾಡಿದ್ದೆ, ಅದನ್ನು ನಾನು ರಿಟರ್ನ್ ಮಾಡಿದ್ದೆ, ಅಂದರೆ ವಾಪಸ್ ಮಾಡಿದೆ. ಯಾಕಂತಂದರೆ ಅದು ಅಡ್ರೆಸ್ ಏನೋ ಪ್ರಾಬ್ಲಮ್ ಆಗಿ ನಮ್ಮ ಯಜಮಾನ್ರ ಫೋನಿಂದ ನಾನು ಮಾಡಿದ್ದು, ಹಾಗಾಗಿ ಅದು ಬರೋಕ್ಕಾಗಲಿಲ್ಲ, ಫೋನ್ ರಿಸೀವ್ ಮಾಡಲಿಲ್ಲ ಅಂಥೇಳಿ ಡೋರ್ ಲಾಕ್ ಅಂಥೇಳಿ ಇದು ಮಾಡಿ ಹಾಕಿದ್ದಾರೆ, ಹಾಗಾಗಿ ಬರಲಿಲ್ಲ ಅದು. ಮಿಕ್ಕಿದ್ದೆಲ್ಲ ನನಗೇನಿಲ್ಲ, ಚೆನ್ನಾಗಿದೆ ಅಂತಲೇ ಅನ್ನಿಸ್ತು. ನಾನು ತೊಗೊಂಡಿರೋ ಪ್ರಾಡಕ್ಟ್ ಎಲ್ಲ ಚೆನ್ನಾಗಿದೆ. ಅಂದರೆ ಮಾರ್ಕೆಟಲ್ಲಿ ಟೈಮ್ ಇದ್ದರೆ ಹೋಗಿ ತೊಗೊಂಬರ್ಬೋದು, ಟೈಮ್ ಇಲ್ಲದೆ ಇದ್ದಿದ್ದರಿಂದ ಈ ಥರ ಒಂದು ಯೂಸ್ ಮಾಡ್ಕೋಬೋದು, ಆನ್ಲೈನ್ ಶಾಪಿಂಗ್ ಕೂಡ ನಾವು ಮಾಡ್ಕೋಬೋದು ಅಂತ ನನಗೆ ಕೂಡ ಅನ್ನಿಸ್ತು. ಹಾಗಾಗಿ ಇದು ಫಸ್ಟ್ ಟೈಮ್ ನಾನು ಈ ರೀತಿ ನಾನು ಬುಕ್ ಮಾಡಿ ತೊಗೊಂಡಿರೋವಂಥದ್ದು. ಬೇರೆ ಎಲ್ಲ ಪ್ರಾಡಕ್ಟ್ ನಾವು ತೊಗೊತಿದ್ವಿ, ಆದರೆ ಎಂಬ್ರಾಯ್ಡ್ರಿಗೆ ಬೇಕಾಗಿರುವಂಥದ್ದನ್ನ ನಾನು ತೊಗೊತಿರಲಿಲ್ಲ, ಓಕೆನಾ. Okay, thank you, bye bye, take care.